ನೋಡಿ, ನಾವೇನು ಮಾಡಿದ್ದೀವಿ ಅಂದರೆ ಇವತ್ತು ನಾವು ಅಂದರೆ ಭಾರತದ ನಾವೇನು ಮಾಡೋಣ, ಇವತ್ತು ನಾವು ಅಗ್ರಿಕಲ್ಚರ್ ಅಂದರೆ ಭಾರತದಲ್ಲಿ ಬರುವ ಕೆಲವು ಅಥವಾ ಭಾರತ ಅಂತಾರಾಷ್ಟ್ರೀಯ ಅಥವಾ ಭಾರತದಲ್ಲಿ ಅಂದರೆ ಒಂದು ವಿಶ್ವದಲ್ಲಿ ಮಾಡುವ ಒಂದು ಅಗ್ರಿಕಲ್ಚರ್ ಬಗ್ಗೆ ನಾವು ಮಾಡೋಣ ಇವತ್ತು ಅಧ್ಯಯನ ಮಾಡೋಣ ಅಂತ ಹೇಳ್ಬೋದು. ಅಗ್ರಿಕಲ್ಚರ್ ಬಗ್ಗೆ ನಾವು ಮಾಡೋಣ ಇವತ್ತು ತಿಳಿದುಕೊಳ್ಳೋಣ. ಏನಾಗಿದೆ ಅಂದರೆ ವರ್ಲ್ಡ್ ಟ್ರೀಸ್ ಅಂತ ಹೇಳ್ಬೋದು. ಅದರ ಬಗ್ಗೆ ಏನು ಮಾಡೋಣ ನಾವು ಇವತ್ತು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ಅದರ ಅಗ್ರಿಕಲ್ಚರ್ ಏನಾಗಿದೆ ಅದರ ಬಗ್ಗೆ ಏನು ಮಾಡೋಣ ನಾವು ತಿಳಿದುಕೊಳ್ಳೋಣ. ನೋಡಿ, ಏನಿದೆ ಕೃಷಿ ಎಂಬುದು ಅತ್ಯಂತ ಮುಖ್ಯವಾದ ಒಂದು ವಿಷಯ ಹೊಂದಿದೆ. ಅದು ಒಂದು ಸಾಂಪ್ರದಾಯಿಕ ಅಥವಾ ಅತ್ಯಂತ ಹಳೆ ಕಾಲದಿಂದ ಬಂದಿರುವ ಒಂದು ಏನಾಗಿದೆ ಅಂದರೆ ಒಂದು ಅಥವಾ ಉದ್ಯೋಗ ಅಥವಾ ಒಂದು ವ್ಯವಸಾಯವಾಗಿದೆ ಅಂತ ಹೇಳ್ಬೋದು. ಏನಾಗಿದೆ ಅಂದರೆ ಇದು ಒಂದು ನಾವು ಏನು ಮಾಡಿದ್ದೀವಿ I S I I A S I ಎಸ್ನಲ್ಲಿ ಏನಾಗಿದೆ ಅಂದರೆ ಯು ಪಿ ಎಸ್ನಲ್ಲಿ ಒಂದು ಕೇಳಲಾದ ಒಂದು ಪ್ರಶ್ನೆ ಆಗಿದೆ. ಅದರ ಬಗ್ಗೆ ನಾವು ಇವತ್ತು ಒಂದು ಚರ್ಚೆ ಮಾಡೋಣ ಅಂತ ಹೇಳ್ಬೋದು. ಏನಾಗಿದೆ ಅಂದರೆ ನೋಡಿ, ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಕ್ವಶನ್ ಈಗ ಬಂದಿತ್ತು ಅಂದರೆ ಎರಡು ಸಾವಿರದ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನಾಗಿತ್ತು ಅಂದರೆ ಈ ಥರ ಬಂದಿತ್ತು ಅಂತ ಹೇಳ್ಬೋದು. ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಏನಾಗಿದೆ ಅಂದರೆ ಮೊದಲು ನೋಡಿ, ಅಂದರೆ ಏನಾಗಿದೆ, ಭಾರತವು ಯೋಗ್ಯ ಪ್ರದೇಶವನ್ನು ಹೊಂದಿದ್ದೇನಾ ಅಂತ ಕೊಟ್ಟಿದ್ದಾರೆ. ಮತ್ತೊಂದು ಆಪ್ಷನ್ಸ್ ನೋಡಿ, ನೀರಾವರಿ ಪ್ರದೇಶವನ್ನು ಪ್ರಮಾಣ ಹೋಲಿಸಿದರೆ ಭಾರತವು ಹೆಚ್ಚು ಚೀನಾ ಅಥವಾ ಭಾರತ ಹೆಚ್ಚಾಗಿದೆ, ಚೀನಾ ಹೆಚ್ಚಾಗಿದೆ ನೀರಾವರಿ ಪ್ರದೇಶದಲ್ಲಿ. ಮತ್ತೊಂದು ನೋಡಿ, ಸರಾಸರಿ ಏನಾಗಿದೆ ಅಂದರೆ ಸರಾಸರಿ ಉತ್ಪಾದನಾ ಶೇಕಡ ಭಾರತೀಯ ಕೃಷಿಯಲ್ಲಿ ಹೆಕ್ಟರ್ ಚೀನಾದಲ್ಲಿ ಹೆಚ್ಚು, ಅಂದರೆ ಎಷ್ಟು ಹೆಕ್ಟರಿಗೆ ಚೀನಾದಲ್ಲಿ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಏನು ಮಾಡಿದ್ದಾರೆ, ತಿಳಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಾವೇನು ಮಾಡೋಣ, ಇದರಲ್ಲಿ ಏಕೆ ನಿಮ್ಮ ಮೇಲಿನ ಹೇಳಿಕೆಗಳು ಎಷ್ಟು ಈ ಸರಿ ಇದೆ ಅಂತ ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದು ಸರಿ ಇದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ಏನಾಗಿದೆ, ಭಾರತವು ಹೆಚ್ಚು ಕೃಷಿಯೋಗ್ಯ ಪ್ರದೇಶ ಅಂದರೆ ಪ್ರದೇಶವನ್ನು ಹೊಂದಿದ್ದ ಹೊಂದಿದ್ದ ಚೀನಾ ಅಥವಾ ಭಾರತ ಹೊಂದಿದೆ ಅಥವಾ ಚೀನಾ ಹೊಂದಿದೆ ಅಂತ ಕೊಟ್ಟಿದ್ದಾರೆ. ನೀರಾವರಿಯಲ್ಲಿನೂ ಏನು ಕೊಟ್ಟಿದ್ದಾರೆ, ಭಾರತ ಹೊಂದಿದೆ ಚೀನಾ ಹೊಂದಿದೆ ಅಂತ ಕೊಟ್ಟಿದ್ದಾರೆ. ನಂತರ ಸರಾಸರಿ ಉತ್ಪನ್ನದಲ್ಲಿನೂ ಏನಾಗಿದೆ ಅಂದರೆ ಭಾರತ ಅಥವಾ ಚೀನಾ ಏನಾಗಿದೆ ಅಂದರೆ ಪ್ರತಿ ಹೆಕ್ಟರ್ಗೆ ಏನು ಮಾಡಿದೆ, ಚೀನಾ ಆಗಿದೆ ಅಥವಾ ಏನಾಗಿದೆ ಅಂದರೆ ಭಾರತ ಹೊಂದಿದೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ನಾವು ಮಾಡೋಣ ಇವತ್ತು ತಿಳಿದುಕೊಳ್ಳೋಣ. ಕೇವಲ ಒಂದೊಂದು ಕೊಟ್ಟಿದ್ದಾರೆ, ಕೇವಲ ಎರಡು ಅಂತ ಕೊಟ್ಟಿದ್ದಾರೆ ಮತ್ತು ಎಲ್ಲ ಮೂರು ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಈ ರೀತಿ ಏನು ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ I A S ಕ್ವಶನಲ್ಲಿ ಕ್ವಶನ್ ಅನ್ನು ಬಂದಿತ್ತು ಅಂತ ಹೇಳ್ಬೋದು. ಅದರ ಬಗ್ಗೆ ನಾವು ಏನು ಮಾಡೋಣ ಇವತ್ತು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ಏನಾಗಿದೆ ಇವತ್ತು ನೋಡಿ ನೋಡಿ ಏನಿದೆ ಅಂದರೆ ಮೊದಲು ನೋಡಿ, ಈಗ ನಾವು ಆ ಕ್ವಶನಿಗೆ ಅರ್ಥ ಅರ್ಥ ತಿಳಿದುಕೊಳ್ಳೋಣ. ಏನಾಗಿದೆ ಇದು, ಭಾರತ ಚೀನಾಕ್ಕಿಂತ ಅಂದರೆ ಭಾರತ ಏನಾಗಿದೆ ಚೀನಾಗಿಂತ ಸುಮಾರು ಹದಿನೇಳು ಪರ್ಸೆಂಟ್ ಏನಾಗಿದೆ ಹೆಚ್ಚು ಯೋಗ್ಯ ಭೂಮಿಯನ್ನು ಹೊಂದಿದೆ. ಅಂದರೆ ಒಂದು ನಿರ್ಧಾರ ಒಂದು ಸ್ಪಷ್ಟವಾಯಿತು. ಅಂದರೆ ಎಷ್ಟು ಹದಿನೇಳು ಪರ್ಸೆಂಟ್ ಏನಾಗಿದೆ ಚೀನಾಗಿಂತ ಹೆಚ್ಚಾಗಿದೆ. ಯಾವುದು ನಮ್ಮ ಭಾರತ ಪ್ರದೇಶ ಭೂಪ್ರದೇಶವನ್ನು ಚೀನಾಗಿಂತ ಕೃಷಿ ಭೂಮಿಯನ್ನು ಹೆಚ್ಚಾಗಿದೆ ಅಂತ ಹೇಳ್ಬೋದು. ನಂತರ ಏನಾಗಿದೆ ಅಂದರೆ ನೀರಾವರಿ ಪ್ರದೇಶದಲ್ಲಿ ಏನಾಗಿದೆ ಅಂದರೆ ಭಾರತಕ್ಕಿಂತ ಚೀನಾದಲ್ಲಿ ಅಂದರೆ ಭಾರತಕ್ಕಿಂತ ಚೀನಾದಲ್ಲಿ ಏನಾಗಿದೆ ಅಂದರೆ ಹೆಚ್ಚಾಗಿದೆ. ಅಂದರೆ ನೀರಾವರಿ ಪ್ರದೇಶದಲ್ಲಿ ಚೀನಾ ಏನಾಗಿದೆ ಅಂದರೆ ನಮಗಿಂತ ಹೆಚ್ಚಿನದಾಗಿ ಏನಾಗಿದೆ ಅಂದರೆ ನೀರಾವರಿ ಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ಈ ಮಾಹಿತಿ ನಾವು ಯಾವುದರ ಮುಖಾಂತರ ತಿಳಿದುಕೊಂಡ ತಿಳಿದುಕೊಳ್ಳುತ್ತೇವೆ ಅಂದರೆ ವಿಶ್ವ ಬ್ಯಾಂಕ್ ವಿಶ್ವ ಬ್ಯಾಂಕಿನ ಮುಖಾಂತರ ಏನು ಮಾಡಿದ್ವಿ ಪ್ರಕಾರ ಏನು ಮಾಡಿದ್ವಿ, ಚೀನಾ ಏನಾಗಿದೆ ಅಂದರೆ ಕೃಷಿಯೋಗ್ಯ ಭೂಮಿಯನ್ನು ಎಷ್ಟು ಪರ್ಸೆಂಟ್ ಹೊಂದಿ ಹೊಂದಿದೆ ಅಂದರೆ ಅಂದರೆ forty five point three percent ಅಷ್ಟು ಏನು ಅಂದರೆ ಕೃಷಿ ಭೂಮಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ನಂತರ ನೀರಾವರಿ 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 ಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ನಂತರ ಭಾರತ ಎಷ್ಟು ಕೃಷಿ ಭೂಮಿಯಲ್ಲಿ ಹೊಂದಿದೆ ಅಂದರೆ ಪರ್ಸೆಂಟ್ ಮಾತ್ರ ನೀರಾವರಿ ಒಂದು ಭೂಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ಅಂದರೆ ನಲವತ್ತೈದು ಮತ್ತು ಮೂವತ್ತೈದು, ಅದರಲ್ಲಿ ಚೀನಾ ನಲವತ್ತೈದು ಅಂದರೆ ಚೀನಾ ನೀರಾವರಿ ಪ್ರದೇಶದಲ್ಲಿ ಭಾರತಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಹೊಂದಿದೆ ಅಂತ ಹೇಳ್ಬೋದು. ಭಾರತವನ್ನು ಮೂವತ್ತ್ನಾಲ್ಕು ಅಂದರೆ ಮೂವತ್ತ್ನಾಲ್ಕು ಪಾಯಿಂಟ್ ಫೈವ್ ಅಷ್ಟು ಏನು ಮಾತ್ರ ಮಾತ್ರ ನೀರಾವರಿ ಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ನಂತರ ಏನಿದೆ, ಭಾರತವು ಚೀನಾಕ್ಕಿಂತ ಭಾರತವು ಚೀನಾಗಿಂತ ಹೆಚ್ಚಿನ ಪ್ರಮಾಣದ ನೀರಾವರಿ ಭೂಮಿಯನ್ನು ಹೊಂದದೆ ಅಂದರೆ ಹೊಂದಿದೆ. ಚೀನಾ ನೀರಾವರಿ ಪ್ರದೇಶವನ್ನು ಕೃಷಿ ಪ್ರದೇಶ ಅಂದ್ರೆ ಕೃಷಿ ಪ್ರದೇಶ ಟೋಟಲ್ ಆಗಿ ನೀರಾವರಿ ಪ್ರದೇಶದಲ್ಲಿ ಏನಾಗಿದೆ ಚೀನಾ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದೆ. ಅಂದರೆ ಕೃಷಿ ಭೂಮಿಯಲ್ಲಿ ಏನಿದೆ ಅಂದರೆ ಎಷ್ಟಾಗಿದೆ ಅಂದರೆ ನಲವತ್ತೊಂದು ಪರ್ಸೆಂಟ್ ಆಗಿದೆ. ನಲವತ್ತೊಂದು ಪರ್ಸೆಂಟ್ ಏನಾಗಿದೆ ಅಂದರೆ ಒಂದು ನೀರಾವರಿ ಏನಾಗಿದೆ ಭೂಪ್ರದೇಶವನ್ನು ಹೊಂದಿದೆ. ಆದರೆ ಭಾರತ ಎಷ್ಟಾಗಿದೆ ಅಂದರೆ ನಲವತ್ತೆಂಟು ಪರ್ಸೆಂಟ್ ಏನಾಗಿದೆ ಭೂಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ಅಂದರೆ ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ಹೊಂದಿದ ಭೂಪ್ರದೇಶ ಅಂದರೆ ನಲವತ್ತೆಂಟು ಪರ್ಸೆಂಟ್ ಅಷ್ಟು ಏನಾಗಿದೆ ಅಂದರೆ ಭಾರತವನ್ನು ಭೂಪ್ರದೇಶ ಹೊಂದಿದೆ ಅಂತ ಹೇಳ್ಬೋದು. ಆದ್ದರಿಂದ ಹೇಳಿಕೆ ಎರಡನ್ನೂ ಸರಿ ಹೊಂದಿದ್ದಾವೆ ಅಂತ ಹೇಳ್ಬೋದು. ಚೀನಾ ಪ್ರತಿ ಹೆಕ್ಟರಿಗೆ ಏನಾಗಿದೆ ಸರಾಸರಿ ಉತ್ಪನ್ನ ಹೆಚ್ಚಿದೆ. ಅಂದರೆ ಸರಾಸರಿ ಎಷ್ಟು ಉತ್ಪನ್ನ ಯಾವ ಯಾವ ಹೊಂದಿದೆ ಅಂದರೆ ಸರಾಸರಿ ಉತ್ಪನ್ನಕ್ಕೆ ಯಾವುದು ಚೀನಾ ಸರಾಸರಿ ಉತ್ಪನ್ನಕ್ಕೆ ಚೀನಾನು ಹೆಚ್ಚಾಗಿ ಹೊಂದಿದೆ ಅಂತ ಹೇಳ್ಬೋದು. ಚೀನಾ ಹೆಚ್ಚಾಗಿ ಹೊಂದಿದೆ ಅಂತ ಹೇಳ್ಬೋದು. ಆದರೆ ಅಂದರೆ ಭಾರತವು ಎಷ್ಟಾಗಿದೆ ಅಂದರೆ ಉತ್ಪನ್ನದಲ್ಲಿ ಟೂ ಪಾಯಿಂಟ್ ಫೋರ್ ಅಷ್ಟು ಏನು ಮಾಡುತ್ತೆ ಸರಾಸರಿ ಉತ್ಪನ್ನದಲ್ಲಿ ಹೊಂದಿದೆ. ಆದರೆ ಚೀನಾ ಏನಾಗಿದೆ ಅಂದರೆ ಅಂದರೆ ಚೀನಾ ಫೋರ್ ಪಾಯಿಂಟ್ ಸೆವೆನ್ ಟನ್ಗಳಷ್ಟು ಏನಾಗಿದೆ, ಇದನ್ನು ಹೆಕ್ಟರಿಗೆ ಹೋಲಿಸಿದರೆ ಅದು ಹೆಚ್ಚಾಗಿದೆ ಅಂತ ಹೇಳ್ಬೋದು ಟನ್ಗಳಷ್ಟು. ಇದು the world fact fact book of the Central Intelligence ಅದರ ಮುಖಾಂತರ ಏನು ಮಾಡಿದವು, ಏಜೆನ್ಸಿಯ ಆಧಾರದ ಮೇಲೆ ಏನು ಮಾಡಿದವೆ, ನೀರಾವರಿ ಪ್ರದೇಶದಿಂದ ಆಗಿರ್ಬೋದು ದೇಶದ ಪಟ್ಟಿಯಾಗಿ ಪಟ್ಟಿಯಾಗಿ ಅಂದರೆ ಈ ಈ ಮಾಹಿತಿಯನ್ನು ಆ ಅಲ್ಲಿಂದ ಈ ಲಿಸ್ಟನ್ನು ಏನು ಮಾಡಿದ್ದೇವೆ, ನಾವು ಪಡೆದುಕೊಂಡಿದ್ದೇವೆ ಅಂತ ಹೇಳ್ಬೋದು. ನಂತರ ಏನಾಗಿದೆ ಅಂದರೆ ಅತಿ ದೊಡ್ಡ ನೀರಾವರಿ ಏನಾಗಿದೆ ಅಂದರೆ ಅತಿ ದೊಡ್ಡ ನೀರಾವರಿ ಭೂಪ್ರದೇಶವನ್ನು ಹೊಂದಿರುವ ಎರಡು ದೇಶಗಳಂದರೆ ಭಾರತ ಮತ್ತು ಚೀನಾ. ಅಂದರೆ ವಿಶ್ವದಲ್ಲಿ ಏನಾಗಿದೆ ಅಂದರೆ ನೀರಾವರಿ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಹೊಂದಿರುವ ಎರಡು ಅಂದರೆ ಒಂದು ಭಾರತ ಒಂದು ಮತ್ತೊಂದು ಚೀನಾ. ಅಂದರೆ ನೀರಾವರಿ ಪ್ರದೇಶದಲ್ಲಿ ದೊಡ್ಡದಾಗಿ ಹೊಂದಿರುವುದು ಅಂದರೆ ಮೊದಲು ಮೊದಲು ಯಾವುದು ಯಾವುದಂದ್ರೆ ಚೀನಾ ಆಗಿದೆ, ನಂತರ ಭಾರತ ಹೊಂದಿದೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತರ ಹೊತ್ತಿಗೆ ಏನಾಗಿತ್ತು, ಕ್ರಮೇಣವಾಗಿ ವಿಶ್ವದಾದ್ಯಂತ ನೀರಾವರಿ ಪ್ರದೇಶದ ಎಷ್ಟು ನೀರಾವರಿ ಪ್ರದೇಶದಲ್ಲಿ ಟ್ವೆಂಟಿ ಟೂ ಪಾಯಿಂಟ್ ಸಿಕ್ಸ್ ಅಷ್ಟು ಮತ್ತು ಟ್ವೆಂಟಿ ಒನ್ ಪಾಯಿಂಟ್ ರಷ್ಟಿದೆ. ವಿಂಗಡಣೆ ವರ್ಣಮಾಲೆಯಲ್ಲಿ ಏನು ಮಾಡಿದೆ ಕ್ರಮೇಣದಾಗಿ ತಿಳಿದುಕೊಂಡಿದ್ದೇವೆ ಅಂತ ಹೇಳ್ಬೋದು. ಈ ತರ ಏನಾಗಿದೆ ಅಂದ್ರೆ ನಮ್ಮ ಭಾರತದ ಒಂದು ಭೂಪ್ರದೇಶ ಕೃಷಿಗೆ ನೀರಾವರಿ ಮತ್ತು ಭೂಪ್ರದೇಶ ಹೊಂದಿರುವ ಒಂದು ಚೀನಾ ಮತ್ತು ಭಾರತದ ಒಂದು ಕೃಷಿಯ ಬಗ್ಗೆ ನಾವೇನು ಮಾಡಿದ್ದೀವಿ ತಿಳಿದುಕೊಂಡಿದ್ದೇವೆ. ನಂತರ ಈಗ ಏನು ಮಾಡೋಣ, ನಾವು ಕೃಷಿಯ ಬಗ್ಗೆ ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ನಿಮಿಷ. ನಂತರ ನೋಡಿ, ನಂತರ ಏನಾಗಿದೆ ಅಂದ್ರೆ ಕೃಷಿ ಅಂದ್ರೆ ನಮ್ಮ ಈಗ ಕೃಷಿ ಬಗ್ಗೆ ತಿಳಿದುಕೊಂಡೆ, ಕೃಷಿ ಹೇಗೆ ಮಾಡುತ್ತಾರೆ ಮತ್ತು ಕೃಷಿ ಎಲ್ಲಿಂದ ಹೇಗೆ ಬಂದಿತ್ತು ಅದರ ಬಗ್ಗೆ ಏನು ಮಾಡೋಣ ತಿಳಿದುಕೊಳ್ಳೋಣ. ಅಂದ್ರೆ ಕೃಷಿ ಕೃಷಿ ಏನಾಗಿತ್ತು ಅಂದ್ರೆ ಒಂದು ಕೃಷಿ ಎಂಬ ಪದ ಎಲ್ಲಿಂದ ಹುಟ್ಕೊಂಡಿತ್ತು ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಉತ್ಪತ್ತಿ ಅಂದ್ರೆ ಕೃಷಿ ಪದದ ಉತ್ಪತ್ತಿ ಶಾಸ್ತ್ರ ಮುಖಾಂತರ ಏನ್ ಮಾಡಿದ್ದೇವೆ ಅಂದ್ರೆ ನಮ್ಮ ಕೃಷಿ ಎಂಬ ಪದ ಎಲ್ಲಿಂದ ಬಂದಿದೆ ಅಂದ್ರೆ ಆಂಗ್ಲ ರೂಪ ಏನಾಗಿದೆ ಅಂದ್ರೆ ಕೃಷಿ ಎಂಬ ಪದ ಏನಾಗಿದೆ ಅಂದ್ರೆ ಆಂಗ್ಲ ರೂಪ ಆಗಿದ್ದು ಅದಕ್ಕೆ ಆಂಗ್ಲ ರೂಪದಲ್ಲಿ ಏನ್ ಕರೀತಾರೆ ಅಂದ್ರೆ ಅಗ್ರಿಕಲ್ಚರ್. ಏನ್ ಕರೀತಾರೆ? ಅಗ್ರಿಕಲ್ಚರ್ ಅಂತ ಕರೀತಾರೆ. ಇದು ಲ್ಯಾಟಿನ್ ಭಾಷೆಯಿಂದ ಅಗ್ರಿಕಲ್ಚರ್ ಎಂಬ ಪದದಿಂದ ಇಂಗ್ಲಿಷ್ ರೂಪಾಂತರ ಅಗ್ರಿಕಲ್ಚರ್ ಎಂಬ ಪದವು ಏನ್ ಮಾಡಿತು ಉತ್ಪತ್ತಿಯಾಗಿತ್ತು ಅಂತ ಹೇಳ್ಬೋದು. ಹೀಗೆ ಅಗಲ ಎಂದರೆ ಒಂದು ಹೊಲ ಅಂತ, ಅಂದ್ರೆ ಅಗಲ, ಅದೇ ಇದರಲ್ಲಿ ಅಗ್ರಿಕಲ್ಚರ್ ಅಂತ ಹೇಳಿದಾರ, ಅದರಲ್ಲಿ ಅಗಲ ಅಂದರೆ ಏನಾಗಿದೆ ಅಂದ್ರೆ ಹೊಲ ಅಂತ ಆಗಿದೆ. ನಂತರ ಕಲ್ಚರ್ ಅಂದ್ರೆ ಏನಾಗಿದೆ, ಸಾಗುವಳಿ ಅಂತ ಹೇಳ್ಬೋದು, ಸಾಗುವಳಿ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಕರಾರು ಅಂದ್ರೆ ಕರಾರುವಾಗಿ ಹೇಳುವುದಾದ್ರೆ ಏನಾಗಿದೆ ಅಂದ್ರೆ ಅದು ಏನಾಗಿದೆ ಅಂದ್ರೆ ಅಗ್ರಿಕಲ್ಚರ್ ಅಂತ ಏನಾಗಿದೆ ಅಂದ್ರೆ ಒಂದು ಅರ್ಥವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಯಾವುದು? ಅಗ್ರಿಕಲ್ಚರ್ ಎಂಬ ಪದ ಅಂದ್ರೆ ಕೃಷಿಗೆ ಒಂದು ಪದದ ಅರ್ಥವನ್ನು ನಾವು ಏನ್ ಮಾಡಿದೇವೆ ಈ ತರ ತಿಳಿದುಕೊಳ್ಳುತ್ತೇವೆ ಅಂತ ಹೇಳ್ಬೋದು. ನಂತರ ನೋಡಿ ಏನಾಗಿದೆ ಅಂದ್ರೆ ನೆಕ್ಸ್ಟ್ ನೋಡಿ, ಕೃಷಿ ಕೃಷಿ ಏನಾಗಿದೆ? ಕೃಷಿ ವ್ಯವಸಾಯ. ಅಂದರೆ ಕೃಷಿ ಎಂಬ ಪದವನ್ನು ಏನು ಮಾಡಿದ್ದೀವಿ? ತಿಳಿದುಕೊಂಡಿದೆ. ಈಗೇನು ಮಾಡೋಣ? ಕೃಷಿಯ ಏನಾಗಿದೆ ಅಂದರೆ ವ್ಯವಸಾಯ. ಅಂದರೆ ವ್ಯವಸಾಯ ಹೇಗೆ ಮಾಡ್ತಾರೆ ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಂದರೆ ಪ್ರಾಚೀನ ಕಾಲದಲ್ಲಿ ಹೇಗೆ ವ್ಯವಸಾಯ ಮಾಡ್ತಿದ್ರು ಅದರ ಬಗ್ಗೆ ಏನು ಮಾಡೋಣ? ತಿಳಿದುಕೊಳ್ಳೋಣ. ಕೃಷಿ ಎಂಬ ಅಂದರೆ ಎಂಬ ಎಂಬುದು ಬೇಸಾಯ. ಅದರ ಕೃಷಿ ಅಂದರೆ ಬೇಸಾಯ ಅಥವಾ ಅರಣ್ಯ ಕಲೆಯ ಅಥವಾ ಮೂಲಕ ಆಹಾರ ಏನು ಮಾಡ್ತಾರೆ? ಉತ್ಪಾದನೆ ಮಾಡ್ತಾರೆ ಅಥವಾ ಸರಕುಗಳನ್ನು ಉತ್ಪಾದಿಸುತ್ತಾರೆ. ಈ ಈ ಈ ವಿಧಾನ ಏನು ಮಾಡ್ತಾರೆ? ಅನುಸರಿಸಿಕೊಂಡು ಬರ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಏನಾಗಿದೆ ಅಂದರೆ ಆಹಾರ ಆಗಿರ್ಬೋದು, ನಾರು ಆಗಿರ್ಬೋದು, ಅಥವಾ ಜೈ ಜೈವಿಕ ಇಂಧನ ಆಗಿರ್ಬೋದು, ಅಥವಾ ಔಷಧಿ ಆಗಿರ್ಬೋದು, ಮತ್ತು ಮಾನವ ಜೀವನವನ್ನು ಏನು ಮಾಡ್ತಾರೆ? ಪೋಷಿಸಲು ಏನು ಮಾಡ್ತಾರೆ ಅಥವಾ ಅರ್ಥೈಸಲು ಬಳಸಲಾಗುವ ಒಂದು ಉತ್ಪತ್ತಿಗಳಾಗಿದೆ ಅಂತ ಹೇಳ್ಬೋದು. ಯಾವುದು? ಕೃಷಿ. ನಂತರ ಏನಾಗಿದೆ ಅಂದರೆ ಪ್ರಾಣಿಗಳಾಗಿರ್ಬೋದು, ಸಸ್ಯಗಳ ಆಗಿರ್ಬೋದು, ಶಿಲೀಂಧ್ರಗಳಾಗಿರ್ಬೋದು ಮತ್ತು ಇತರ ಜೀವಿಗಳ ಸಾಗುವಳಿಕೆ ಏನು ಮಾಡ್ತಾರೆ? ಈ ಕೃಷಿಯನ್ನು ಒಂದು ವ್ಯವಸಾಯವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ನಂತರ ಮಾನವನ ಪುರಾತನ ಒಂದಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಪುರಾತನ ಅಂದ್ರೆ ಹಿಂದಿನ ಕಾಲದ ಏನಾಗಿತ್ತು ಅಂದರೆ ಕೃಷಿ ಒಂದು ಮಾನವರ ಒಂದು ಉದ್ಯೋಗ ಅಥವಾ ವೃತ್ತಿ ಅಥವಾ ಜಾಬ್ ಅಥವಾ ಒಂದು ಉದ್ಯೋಗವನ್ನು ಹೊಂದಿತ್ತು ಅಂತ ಹೇಳ್ಬೋದು. ನಂತರ ಏನಾಗಿದೆ? ಕೃಷಿಯು ಏನಾಗಿದೆ ಅಂದ್ರೆ ಮಾನವನ ನಾಗರಿಕತೆ ಉಗಮಕ್ಕೆ ಏನ್ ಮಾಡಿತ್ತು? ಕಾರಣವಾಗಿತ್ತು ಅಂತ ಹೇಳ್ಬೋದು. ಅದಕ್ಕೆ ಏನು ಬೆಳವಣಿಗೆಯಾಗಿತ್ತು. ಏನಾಗಿದೆ ಅಂದ್ರೆ ಮಾನವರ ಏನಾಗಿದೆ ಅಂದ್ರೆ ನಾಗರಿಕತೆ ಬೆಳವಣಿಗೆಗೆ ಕಾರಣ ಆಗಿದೆ ಯಾವುದಂದ್ರೆ ಕೃಷಿ. ಏನಾಗಿದೆ? ಮಾನವನ ನಾಗರಿಕತೆ ಉಗಮಕ್ಕೆ ಕಾರಣವಾದ ವಿಷಯ ಯಾವುದಂದ್ರೆ ಅದು ಕೃಷಿ ಅಂತ ಹೇಳ್ಬೋದು. ಅಷ್ಟಿಲ್ಲದೆ ಏನಾಗಿದೆ? ಅಲ್ಲದ ಪಳೆಯುಳಿ ಅಂದ್ರೆ ಪಳೆಗಳಿಸಿದ ಪ್ರಾಣಿಗಳು ಆಗಿರ್ಬೋದು, ಸಸ್ಯಗಳಾಗಿರ್ಬೋದು, ಅದರದ ಬೆಳೆಗಳು ಅಂದ್ರೆ ಅದರಲ್ಲಿ ಬೆಳೆಯುವ ಬೆಳೆಗಳು, ಸಂಗೋಪನೆಯಿಂದಾಗಿ ಆಹಾರ ಜೀವಿತಗಳು ಸೃಷ್ಟಿಯಾಗಿದ್ದವು ಅಂತ ಹೇಳ್ಬೋದು. ಯಾವುದು? ಕೃಷಿಯಿಂದ. ಅದು ಏನಾಗಿದೆ? ಹೆಚ್ಚು ಆ ಜನಭರಿತವಾದ ಜನ ಜನಭರಿತವಾದ ಒಂದು ಏನಾಗುತ್ತೆ ವ್ಯವಸಾಯ ಆಗಿತ್ತು. ನಂತರ ಶ್ರೇಣೀಕೃತವಾಗಿತ್ತು, ಸಮಾಜ ಸಮಾಜಗಳ ಬೆಳವಣಿಗೆಯ ಒಂದು ಕಾರಣವಾಗಿತ್ತು ಅಂತ ಹೇಳ್ಬೋದು. ಯಾವುದು? ಕೃಷಿ. ಈ ವ್ಯವಸಾಯವು ಪಶುಪಾಲನೆ ಆಗಲಿ, ಕೋಳಿ ಸಾಗಾಣಿಕೆ ಆಗಲಿ, ರೇಷ್ಮೆ ಆಗಲಿ, ಅಥವಾ ಕೃಷಿ ಮತ್ತು ಜೇನು ಸಾಗಾಣಿಕೆಗಾಗಿ ಹೀಗೆ ಮತ್ತು ಮುಂತಾದವುಗಳು ಏನಾಗಿತ್ತು ಒಳಗೊಂಡಿತ್ತು ಅಂತ ಹೇಳ್ಬೋದು ಕೃಷಿಯಲ್ಲಿ, ಕೃಷಿ ವ್ಯವಸಾಯ ಬೇಸಾಯದಲ್ಲಿ. ನಂತರ ಏನಾಗಿದೆ? ಕೃಷಿಯು ಅಧ್ಯಯನಕ್ಕೆ ಕೃಷಿ ವಿಜ್ಞಾನ ಎಂಬ ಏನಾಗಿದೆ ಹೆಸರನ್ನು ಇಡಲಾಯಿತು. ಅದು ವಿಶಿಷ್ಟಗಳ ಅಥವಾ ಕೌಶಲ್ಯಗಳ ಮತ್ತು ವಿಕೃತ ವೈವಿಧ್ಯಮಯ ಕೃಷಿಯು ಒಳಗೊಂಡಿತ್ತು ಅಂತ ಹೇಳ್ಬೋದು. ವೈವಿಧ್ಯಮಯವಾಗಿ ಒಂದು ಕೃಷಿಯನ್ನು ಹೊಂದಿತ್ತು ಅಂತ ಹೇಳ್ಬೋದು. ಅಂದ್ರೆ ಕೃಷಿ ಒಂದು ಬೆಳವಣಿಗೆ ಬೆಳವಣಿಗೆಯಿಂದ ಈ ರೀತಿ ಇಷ್ಟು ವಿಷಯಗಳನ್ನು ಏನು ಮಾಡ್ತೀವಿ ಅಂದ್ರೆ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಏನು ಮಾಡ್ತೀವಿ ಅಂದ್ರೆ ಬೆಳೆದುಕೊಂಡು ಬಂದಿದ್ದೇವೆ ಅಂತ ಹೇಳ್ಬೋದು. ನಂತರ ನೋಡಿ, ಇತಿಹಾಸ ಸಾವಿರ ಅಂದ್ರೆ ಇತಿಹಾಸ ಸಾವಿರಾರು ವರ್ಷಗಳಿಂದ ಹಿಂದಿನದಾಗಿದೆ. ಅಂದ್ರೆ ಇದು ಒಂದು ಇತಿಹಾಸ ಏನಿದೆಯಲ್ಲ ಅದು ಸಾವಿರಾರು ವರ್ಷಗಳಿಂದ ಹಿಂದಿಂದ ಒಂದು ಇತಿಹಾಸವನ್ನು ಹೊಂದಿದೆ ಅಂತ ಹೇಳ್ಬೋದು. ಅದರ ಅಭಿವೃದ್ಧಿ ಏನಾಗಿದೆ ಅಂದ್ರೆ ಬಹಳವಾಗಿ ಭಿನ್ನ ಹವಾಮಾನ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಅಥವಾ ತಂತ್ರಜ್ಞಾನಗಳಿಂದ ಚಾಲಿತವಾಗಿರ್ಬೋದು, ಅಥವಾ ಈ ತರ ಬೇರೆ ಬೇರೆ ರೀತಿಯಿಂದ ಏನು ಮಾಡ್ತಾರೆ ವ್ಯಾಖ್ಯಾನಿಸಿದ್ದಾರೆ ಅಂತ ಹೇಳ್ಬೋದು. ಯಾರು?
ತಂತ್ರಜ್ಞರು. ನಂತರ ಆದರೆ ಎಲ್ಲ ಕೃಷಿಯ ಸಾಮಾನ್ಯವಾಗಿ ಏನು ಮಾಡಿದ್ದಾರೆ, ಬಗ್ಗಿಸಿದ ಅಥವಾ ಪ್ರಭೇದಗಳು ಕೃಷಿಸಲು ಸೂಕ್ತವಾದ ಜಮೀನುಗಳನ್ನು ವಿಸ್ತರಿಸುವುದಕ್ಕಾಗಿ ಅಥವಾ ನಿರ್ವಹಿಸುವುದಕ್ಕಾಗಿ ಅದನ್ನು ಅಥವಾ ಬಳಸುವುದಕ್ಕಾಗಿ ಏನು ಮಾಡಿದರು, ಇರುವ ಒಂದು ತಂತ್ರಗಳನ್ನು ಏನು ಮಾಡಿದ್ರು, ಅವಲಂಬಿಸಿದರು ಅಂತ ಹೇಳ್ಬೋದು. ಅಂದ್ರೆ ಕೆಲವೊಂದು ಅವರವರ ಜಮೀನುಗಳು ಅಥವಾ ಅವರ ಕೃಷಿ ಭೂಮಿಯನ್ನು ಏನು ಮಾಡಿದರು, ಅವರಿಗೆ ಅವಲಂಬಿಸಿತು ಅಂತ ಹೇಳ್ಬೋದು ಆವಾಗಿನ ಸಂದರ್ಭದಲ್ಲಿ. ನಂತರ ಏನಾಗಿದ್ದು, ಸಸ್ಯಗಳಿಗೆ ಸಾಮಾನ್ಯವಾಗಿ ಯಾವುದೋ ರೂಪದ ನೀರಾವರಿ ಅಗತ್ಯ. ಅಂದ್ರೆ ನೀರಾವರಿ ಆ ಸಂದರ್ಭದಲ್ಲಿ ನೀರಾವರಿ ವ್ಯವಸ್ಥೆ ಆಗಿರ್ಬೋದು ಅಥವಾ ಭೂಮಿ ಅಥವಾ ವಿಧಾನಗಳು, ಜಾನುವಾರುಗಳು, ಹುಲ್ಲುಗಾವಲು ಅಥವಾ ಆಧಾರಿತ ಏನು ಮಾಡಿದ್ರು, ಭೂರಹಿತ ವ್ಯವಸ್ಥೆಯನ್ನು ಸಂಯೋಜನೆ ಬೆಳೆಸಲಾಗಿತ್ತು ಆವಾಗಿನ ಸಂದರ್ಭದಲ್ಲಿ. ನಂತರ ಕೃಷಿ ಕೈಗಾರಿಕೆಗಳು ಪ್ರಪಂಚದ ಹಿಮೆ ಮತ್ತು ಜಲ ಮುಕ್ತ ಪ್ರದೇಶಗಳ ಸರಿಸುಮಾರು ಮೂರನೆಯ ಒಂದು ಭಾಗದಷ್ಟನ್ನು ಆವರಿಸಿತು. ಅಂದ್ರೆ ಯಾವುದೇ ಒಂದು ಆ ಏನಾಗುತ್ತು, ಯಾವುದೇ ಒಂದು ಜಲ ಜಲ ಅಂದ್ರೆ ಯಾವುದೇ ಹಾನಿ ಆಗದಂತೆ ಪರಿ ಪರಿಸರ ಅಥವಾ ಕೈಗಾರಿಕೆಯಿಂದ ಒಂದು ಮುಕ್ತ ಸರಿಸುಮಾರು ಮೂರು ಮೂರು ಬೈ ಒಂದರಷ್ಟು ಏನ್ ಮಾಡ್ತು ಆಗುವಷ್ಟು ಆವರಿಸಿತು ಅಂತ ಹೇಳ್ಬೋದು. ಒಂದು ಶುದ್ಧವಾದ ವಾತಾವರಣ ಹೊಂದಿತ್ತು ಅಂತ ಹೇಳ್ಬೋದು. ನಂತರ ಅಭಿವೃದ್ಧಿ ಹೊಂದಿದ ಒಂದು ವಿಶ್ವದ ದೊಡ್ಡ ಪ್ರಮಾಣ ಏಕ ಬೆಳೆ ಪದ್ಧತಿ ಏನಾಗಿತ್ತು ಅಂತ ಆಧರಿಸಿತು ಅಂತ ಹೇಳ್ಬೋದು. ನಂತರ ಕೈಗಾರಿಕೆ ಕೈಗಾರಿಕಾ ಕೃಷಿಯು ಆಧುನಿಕ ಬೇಸಾಯವನ್ನು ಪ್ರಧಾನ ವ್ಯವಸ್ಥೆಯಾಗಿದೆ. ಅಂದ್ರೆ ಆಧುನಿಕ ಕಾಲದೇನಾಗಿತ್ತು, ಕೈಗಾರಿಕಾ ಒಂದು ಕೈಗಾರಿಕವಾಗಿ ಏನ್ ಮಾಡಿದ್ರು, ಕೃಷಿಯನ್ನು ಒಂದು ಬೇಸಾಯವಾಗಿ ಉಳಿ ಬಂದಿದೆ. ನಂತರ ಆದರೆ ಶಾಶ್ವತ ಕೃಷಿ ಮತ್ತು ಸಾವಯವ ಕೃಷಿ ಸೇರಿದಂತೆ ಸುಸ್ಥಿರ ಕೃಷಿ ಎನ್ನುವಂಥ ಬೆಳವಣಿಗೆ ಅಂದ್ರೆ ಬೆಳೆಯುತ್ತಿರುವ ಒಂದು ಬೆಂಬಲ ಕಂಡು ಕಂಡು ಬರುತ್ತಿದೆ ಅಂತ ಹೇಳ್ಬೋದು ನಾವು. ಅದು ಸುಸ್ಥಿರ ಸುಸ್ಥಿರ ಒಂದು ಅಭಿ ಕೃಷಿ ವ್ಯವಸ್ಥೆಯನ್ನು ಏನ್ ಮಾಡಿದೆ ಅಂದ್ರೆ ಬೆಳೆಯಲು ಒಂದು ಕಂಡು ಬರುತ್ತೆ ಅಂತ ಹೇಳ್ಬೋದು. ಈ ತರ ಏನ್ ಮಾಡ್ತೇವೆ ಅಂದ್ರೆ ನಾವು ಕೃಷಿ ಬಗ್ಗೆ ತಿಳಿದುಕೊಂಡಿದ್ದೇವೆ. ನಾವೇನ್ ಮಾಡೋಣ ಈಗ, ನೀರಾವರಿ ನಮ್ಮ ಭಾರತ ವಿಶ್ವದಲ್ಲಿ ಏನಾಗಿದೆ ಅಂದ್ರೆ ಎಷ್ಟು ಪರ್ಸೆಂಟ್ ನೀರಾವರಿ ಪ್ರದೇಶವನ್ನು ಹೊಂದಿದೆ, ಅದ್ರ ಏನ್ ಮಾಡೋಣ, ನೀರಾವರಿ ಪ್ರದೇಶದ ಬಗ್ಗೆ ಏನ್ ಮಾಡೋಣ ತಿಳಿದುಕೊಳ್ಳೋಣ. ಇದು ಏನಾಗಿದೆ ಅಂದ್ರೆ ನೀರಾವರಿ ಅಂದ್ರೆ ಏನಾಗಿದೆ, ಗ್ರೀನ್ ಏನ್ ಗ್ರೀನ್ ಒಂದು ಒಂದು ಮ್ಯಾಪ್ ಅನ್ನು ಕಾಣ್ತಾ ಇದೆಯಲ್ಲ, ಆ ಮ್ಯಾಪ್ ನಲ್ಲಿ ಏನಾಗಿದೆ ಅಂದ್ರೆ ಕೆಲವೊಂದು ನೀರಾವರಿ ಹೊಂದಿದ ಪ್ರದೇಶಗಳನ್ನು, ಅದು ಈ ಬ್ಲ್ಯಾಕ್ ಇದೆ ನೋಡಿ, ಈ ಬ್ಲ್ಯಾಕ್ ಬ್ಲ್ಯಾಕ್ ಆ ಬ್ಲ್ಯಾಕ್ ಪ್ರದೇಶ ಏನಾಗಿದೆ ನೀರಾವರಿ ಪ್ರದೇಶದಿಂದ ಕೂಡಿದ ಒಂದು ಪ್ರದೇಶ ಹೊಂದಿದೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ನಾವು ಮಾಡೋಣ ಇವತ್ತು ತಿಳಿದುಕೊಳ್ಳೋಣ. ಏನಾಗಿದೆ ಅಂದ್ರೆ ಮೊದಲು ಮೊದಲನೇದಾಗಿ ಏನಾಗಿದೆ ಅಂದ್ರೆ ಏನಾಗಿದೆ ಕಂಟ್ರಿಗಳು ಇಲ್ಲ ಕಂಟ್ರಿ, ನಂತರ ಏನಾಗಿದೆ ನೀರಾವರಿ ಲ್ಯಾಂಡ್ ಅಂದ್ರೆ ನೀರಾವರಿ ಪ್ರದೇಶಗಳು, ನಂತರ ಏನಾಗಿದೆ ಅದರ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಮಾಹಿತಿಯನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಅಂದ್ರೆ ನಾವು ಈ ಮಾಹಿತಿಯನ್ನು ಎಷ್ಟು ವರ್ಷದಿಂದ ಪಡೆದುಕೊಂಡಿದೆ ಅಂತ ಹೇಳ್ಬೋದು, ಡೇಟ್ ಆಫ್ ಇನ್ಫಾರ್ಮೇಶನ್ ಅಂತ ಹೇಳ್ಬೋದು. ಅದ್ರ ಬಗ್ಗೆ ನಾವು ಮಾಡೋಣ, ತಿಳಿದುಕೊಳ್ಳೋಣ. ಅಂದರೆ ಯಾವ ದೇಶ ಯಾವ ಹಂತಕ್ಕೆ ಮಾಡಿದೆ, ನೀರಾವರಿ ಭೂಪ್ರದೇಶವನ್ನು ಹೊಂದಿದೆ, ಅದರ ಬಗ್ಗೆ ನಾವು ಮಾಡೋಣ, ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ನೋಡಿ, ಅಫ್ಘಾನಿಸ್ತಾನ ಅಫ್ಘಾನಿಸ್ತಾನ ಎಷ್ಟು ಪರ್ಸೆಂಟ್ ನೀರಾವರಿ ಹೊಂದಿದೆ ಅಂದರೆ ಅಂದರೆ ವಿಶ್ವದಲ್ಲಿ ಒಟ್ಟು ಎಷ್ಟು ನೀರಾವರಿ ಪ್ರದೇಶ ಹೊಂದಿದೆ ಅಂದರೆ ಮೂ ಅಂದರೆ ಮೂರು ಲಕ್ಷದ ಇನ್ನೂ ಅಂದರೆ ಅಂದರೆ ಇನ್ನೂರ ನಲವತ್ತೆರಡು ಸಾವಿರದ ತೊಂಬ ಒಂಬೈನೂರ ಹದಿನೇಳರಷ್ಟು ಏನು ಮಾಡಿದ್ರೆ ಭೂಪ್ರದೇಶನ ನೀರಾವರಿ ಪ್ರದೇಶದಿಂದ ಕೂಡಿದೆ ಅಂತ ಹೇಳ್ಬೋದು. ಅದರಲ್ಲಿ ಬರೋದು ಅಫ್ಘಾನಿಸ್ತಾನ. ನೋಡಿ, ಅಫ್ಘಾನಿಸ್ತಾನ ಎಷ್ಟು ಭೂಪ್ರದೇಶ ನೀರಾವರಿ ಪ್ರದೇಶ ಅಂದರೆ ನೀರಾವರಿ ಭೂಪ್ರದೇಶ ಹೊಂದಿದೆ ಅಂದರೆ ಅದು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತರಷ್ಟು. ಅಂದರೆ ಈ ಡಾಟಾ ನಾವು ಎಷ್ಟು ಎಷ್ಟು ಅಂದರೆ ಯಾವಾಗ ಪಡೆ ಪಡೆದುಕೊಂಡಿದ್ದೇವೆ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಮಾಡಿದ್ದೇವೆ, ಡಾಟಾವನ್ನು ಪಡೆದುಕೊಂಡಿದ್ದೇವೆ ಅಂತ ಹೇಳ್ಬೋದು. ನಂತರ ಅಲ್ಬೇನಿಯಾ, ಅಲ್ಬೇನಿಯಾದಲ್ಲಿ ಎಷ್ಟು ಅಂದರೆ ಒಂದು ಸಾವಿರದ ಎಂಟುನೂರ ಇಪ್ಪತ್ತು ಅಷ್ಟು ಏನು ಮಾಡಿದೆ ಅಂದರೆ ನೀರಾವರಿ ಭೂಪ್ರದೇಶ ಹೊಂದಿದೆ. ಎಷ್ಟು ಆಗಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಮಾಡಿದ್ದೇವೆ ನಾವು ವಿಶ್ವವನ್ನು ಪಡೆದುಕೊಂಡಿದ್ದೇವೆ. ಅಲ್ಜೇರಿಯಾ, ಅಲ್ಜೇರಿಯಾದಲ್ಲಿ ಎಷ್ಟು ಅಂದ್ರೆ ಹನ್ನೆರಡು ಸಾವಿರದ ಆರುನೂರ ಐದು ಎಷ್ಟಾಗಿದೆ ಅಂದರೆ ನೀರಾವರಿ ಭೂಪ್ರದೇಶ ಹೊಂದಿದೆ. ಅದು ಡಾಟಾವನ್ನು ಎಷ್ಟರಲ್ಲಿ ಪಡೆದುಕೊಂಡಿದ್ದೇವೆ ಅಂದರೆ ನಾವು ಎರಡು ಸಾವಿರದ ಹದಿನಾರರಲ್ಲಿ ಪಡೆದುಕೊಂಡಿದ್ದೇವೆ ಅಂತ ಹೇಳ್ಬೋದು. ಅಮೇರಿಕನ್ ಸಿಮ್ಮು, ಅಮೇರಿಕನ್ ಸಿಮ್ಮೋನಲ್ಲಿ ಏನಾಗಿದೆ ಅಂದರೆ ಅದರ ಡಾಟಾ ಸರಿಯಾಗಿ ಸಿಕ್ಕಿಲ್ಲ. ಎರಡು ಸಾವಿರದ ಎರಡರಲ್ಲಿ ನಾವೇನು ಮಾಡಿದ್ದೇವೆ, ಅದನ್ನು ತಿಳಿದುಕೊಂಡಿದ್ದೇವೆ. ಏನಾಗಿದೆ, ಅಂದೂರಿಯಾ ಅದನ್ನು ಡಾಟಾ ಪಡೆದುಕೊಂಡಿಲ್ಲ. ನಂತರ ಏನಾಗಿದೆ, ಅಗೋಲಾ ಎಷ್ಟಲ್ಲಿದೆ, ಎಂಟುನೂರ ಅಂದರೆ ಎಂಟುನೂರ ಅರವತ್ತರಷ್ಟು ಏನು ಮಾಡಿದೆ ಏನಾಗಿದೆ ನೀರಾವರಿ ಪ್ರದೇಶವನ್ನಿದೆ. ಇದು ಎಷ್ಟರಲ್ಲಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಿದ್ದೇವೆ, ಈ ವಿಷಯವನ್ನು ತಿಳಿದುಕೊಂಡಿದ್ದೇವೆ. ನಂತರ ಏನಾಗಿದೆ, ಅಗೋಲಿಯಾ, ಅಗೋಲಿಯಾನಲ್ಲಿ ಜೀರೋ, ನೋಡಿ ಜೀರೋ ನೀರಾವರಿ ಪ್ರದೇಶವನ್ನು ಹೊಂದಿದೆ. ಆಂಟಿಗೋ ಬರ್ಬುಡಾ ಏನಾಗಿದೆ ಅಂದರೆ ಒನ್ ಪಾಯಿಂಟ್ ತ್ರೀ ರಷ್ಟು ಏನು ಮಾಡಿದೆ ನೀರಾವರಿ ಪ್ರ ನೀರಾವರಿ ಪ್ರದೇಶ ಹೊಂದಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಈ ವಿಷಯ ಏನು ಮಾಡಿದೆವು, ಡಾಟಾವನ್ನು ಪಡೆದುಕೊಂಡಿದ್ದೇವೆ. ಅಗ್ರಿತೀನಾ, ಅಗ್ರಿತೀನಾದಲ್ಲಿ ಇಪ್ಪತ್ತ್ಮೂರು ಸಾವಿರದ ಆರುನೂರು ಏನಾಗಿದೆ ಅಂದರೆ ನೀರಾವರಿ ಪ್ರದೇಶ ಹೊಂದಿದೆ. ಎರಡು ಸಾವಿರದ ಏನು ಮಾಡಿದ್ದೇವೆ ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಮಾಡಿದೆ ವಿಶ್ವವನ್ನು ಪಡೆದುಕೊಂಡಿದೆ. ಅರ್- ಅರ್ಮೇನಿಯಾ, ಅರ್ಮೇನಿಯಾನಲ್ಲಿ ಎಷ್ಟಿದೆ ಅಂದರೆ ಒಂದು ಸಾವಿರದ ಐನೂರ ಐವತ್ನಾಲ್ಕರಲ್ಲಿ ಏನು ಮಾಡಿದೆ ಅಂದರೆ ಒಂದು ನೀರಾವರಿ ಅಂದರೆ ಒಂದು ಸಾವಿರದ ಐನೂರ ಐ ಐವತ್ನಾಲ್ಕು ನೀರಾವರಿ ಭೂಪಂದ್ರ ಭೂಪ್ರದೇಶವನ್ನು ಹೊಂದಿದೆ. ಎಷ್ಟರಲ್ಲಿ ಡಾಟಾ ಪಡೆದುಕೊಂಡಿದೆ, ಎರಡು ಸಾವಿರದ ಎರಡು ಇಪ್ಪತ್ತು ಅಂದರೆ ಇಪ್ಪತ್ತರಲ್ಲಿ ಏನು ಮಾಡಿದೆ ವಿಶ್ವವನ್ನು ಪಡೆದುಕೊಂಡಿದೆ. ಅರ ಅರಬ್ ಅರಬ್ ಕಂಟ್ರಿನಲ್ಲಿ ಅದರ ಯಾವುದೇ ಡಾಟಾವನ್ನು ಸಿಕ್ಕಿಲ್ಲ. ಮತ್ತು ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾ ಎಷ್ಟು ಪರ್ಸೆಂಟ್ ಹೊಂದಿದೆ ಅಂದರೆ ನೀರಾವರಿ ಪ್ರದೇಶ ಅಂದರೆ ಹದಿನೈದು ಸಾವಿರದ ಇನ್ನೂರ ಹತ್ತು ಏನಾಗಿದೆ ಅಂದರೆ ನೀರಾವರಿ ಪ್ರದೇಶವನ್ನು ಹೊಂದಿದೆ. ಇದು ಎಷ್ಟರಲ್ಲಿ ಡಾಟಾವನ್ನು ಪಡೆದುಕೊಂಡಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಮಾಡಿದ್ವಿ ಡಾಟಾವನ್ನು ಪಡೆದುಕೊಂಡಿದೆ. ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾ ಅಂದರೆ ಮುನ್ನೂರ ಎಂಬತ್ತೆರಡು ಅಷ್ಟು ನೀರಾವರಿ ಪ್ರದೇಶ ಹೊಂದಿದೆ. ಆದರೆ ಎಷ್ಟು ಎಷ್ಟರಲ್ಲಿ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ವಿಶ್ವವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ನಂತರ ನೋಡಿ ನಂತರ ನೋಡಿ ಏನಾಗಿದೆ ಅಂದರೆ ನೋಡಿ ಈ ಲಿಸ್ಟ್ನಲ್ಲಿ ನಮ್ಮ ಈ ರೀತಿ ಅಂದರೆ ಅರ್ ಅರ್ಬೇಜಿನಿಯಾ ಅರ್ಬೇಜಿನಿಯಾ ಎಷ್ಟು ಹದಿನಾಲ್ಕು ನೂರ ಹದಿನಾಲ್ಕು ಸಾವಿರದ ಆರುನೂರ ನಲವತ್ತೊಂಬತ್ತು ವಿಸ್ತೀರ್ಣದ ಭೂಪ್ರದೇಶವನ್ನು ಹೊಂದಿದೆ. ಎರಡು ಸಾವಿರದ ಎಪ್ಪ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಮಾಡಿದ್ವಿ, ಈ ಏನು ಮಾಡಿದ್ವಿ ಒಂದು ಭೂಪ್ರದೇಶವನ್ನು ಡಾಟಾವನ್ನು ಪಡೆದುಕೊಂಡಿದ್ದೇವೆ ಅಂತ ಹೇಳ್ಬೋದು. ನಂತರ ನೋಡಿ, ಎಂ ಹತ್ತು ಪರ್ಸೆಂಟ್ ಎರಡು ಸಾವಿರದ ಹನ್ನೆರಡರಲ್ಲಿ, ಬಹರೈನ್ ಇದು ಹದಿನಾಲ್ಕು ಅಂದರೆ ನಲ್ವತ್ತು ಎರಡು ಸಾವಿರದ ಇಪ್ಪತ್ತರ ಅಂತ ಹೇಳ್ಬೋದು. ಈ ಥರ ಏನು ಮಾಡಿದ್ದೀವಿ ನಾವು ಏನು ಮಾಡಿದ್ವಿ ವಿಷಯಗಳನ್ನು ನಾವು ತಿಳಿದುಕೊಳ್ಳಬಹುದು ಅಂತ ಹೇಳ್ಬೋದು. ಯಾವುದು ನೀರಾವರಿ ಭೂಪ್ರದೇಶ ಹೊಂದಿದ ಕೆಲವು ರಾಷ್ಟ್ರಗಳ ಒಂದು ಪಟ್ಟಿಯಾಗಿದೆ ಅಂತ ಹೇಳ್ಬೋದು. ಯಾವ ಎಷ್ಟು ಇನ್ನು ಕೆಲವನ್ನು ಈ ಥರ ನಂತರ ಈ ಥರ ಇನ್ನು ಈ ಥರ ದೇಶಗಳು ಏನು ಮಾಡಿದ್ವಿ ಪಟ್ಟಿಯಲ್ಲಿ ಬರುತ್ತಂತ ಹೇಳ್ಬೋದು. ಇನ್ನು ಕೆಲವನ್ನು ದೇಶಗಳನ್ನು ಮುಂದಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ನಂತರ ನೆಕ್ಸ್ಟ್ ನೋಡಿ ಏನಾಗಿದೆ ಅಂದರೆ ಕೃಷಿಯೋಗ್ಯ ಭೂಪ್ರದೇಶ. ಈಗ ಕೃಷಿಯೋಗ್ಯ ಭೂಪ್ರದೇಶವನ್ನು ಅದರ ಬಗ್ಗೆ ನಾವು ಏನು ಮಾಡೋಣ ತಿಳಿದುಕೊಳ್ಳೋಣ. ಅಂದ್ರೆ ಕೃಷಿಗೆ ಸಂಬಂಧಿಸಿ ಕೆಲವೊಂದು ವಿಷಯ ಕೃಷಿಯೋಗ್ಯ ಭೂಮಿ ಸಂಬಂಧಿಸಿ ಕೆಲವು ಅಂಶಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ನಾವು ದೇಶವಾರು ಅಥವಾ ಭೂ ಬಳಕೆಯ ಅಂಕಿಅಂಶಗಳೊಂದಿಗೆ ಏನು ಮಾಡೋದು ಕೋಷ್ಟಕ ಮುಖಾಂತರ ನಾವು ಏನು ಮಾಡ್ತೀವಿ ಈ ವಿಷಯವನ್ನು ತಿಳಿದುಕೊಳ್ಳುತ್ತೇವೆ, ಅಂದರೆ ಒಳಗೊಂಡಿದೆ ಅಂತ ಹೇಳ್ಬೋದು. ದೇಶಗಳನ್ನು ಅವುಗಳು ಒಟ್ಟು ಸಾಗುವಳಿ ಅಥವಾ ಭೂಪ್ರದೇಶದಿಂದ ಏನು ಮಾಡಿದ್ರೆ ಶ್ರೇಣೀಕರಿಸಲಾಗಿದೆ ಅಂತ ಹೇಳ್ಬೋದು. ಇದು ಒಟ್ಟು ಕೃಷಿಯೋಗ್ಯ ಭೂಪ್ರದೇಶ ಮತ್ತು ಶಾಶ್ವತ ಬೆಳೆಗಳು ಅಥವಾ ಒಟ್ಟು ಏನಾಗಿದೆ ಅಂದ್ರೆ ಪ್ರದೇಶ ಮೊತ್ತವಾಗಿದೆ ಅಂತ ಹೇಳ್ಬೋದು. ಕೃಷಿಯೋಗ್ಯ ಭೂಮಿಯನ್ನು ಅಥವಾ ಏನಾಗಿದೆ ಅಂದ್ರೆ ಗೋಧಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಅಕ್ಕಿಯಂತಹ ಏನಾಗಿರ್ಬೋದು, ಬೆಳೆಗಳಾಗಿರ್ಬೋದು ಅಥವಾ ಬೆಳೆಗಳನ್ನು ಬೆಳೆಸಲಾಗಿದೆ ಅಂತ ಹೇಳ್ಬೋದು. ಇದು ಇದರ ಬಗ್ಗೆ ಏನು ಮಾಡೋದು ವ್ಯಾಖ್ಯಾನಿಸಲಾಗಿದೆ ಅಂತ ಹೇಳ್ಬೋದು. ಇವೆಲ್ಲವನ್ನು ಪ್ರತಿ ಸುಗ್ಗಿಯ ನಂತರ ಮರು ಏನ್ ಮಾಡಿದರೆ ನಡೆಸಲಾಗುವುದು ಅಂತ ಹೇಳ್ಬೋದು. ನಂತರ ಶಾಶ್ವತ ಬೆಳೆ ಭೂಮಿಯನ್ನು ಎಂಟು ಸೆಂಟ್ರಸ್ ಅಥವಾ ಕಾಫಿ ಆಗಿರ್ಬೋದು ಅಥವಾ ರಬ್ಬರ್ನಂತಹ ಬೆಳೆಗಳಿಗೆ ಏನ್ ಮಾಡೋದು ಬೆಳೆಸಲಾಗುತ್ತೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ನಾವು ಮಾಡಿದೀವಿ ನಾವು ತಿಳಿದುಕೊಳ್ಳುತ್ತೇವೆ ಅಂತ ಹೇಳ್ಬೋದು ಅಥವಾ ವ್ಯಾಖ್ಯಾನಿಸುತ್ತೇವೆ ಅಂತ ಹೇಳ್ಬೋದು. ಪ್ರತಿ ಸುಗ್ಗಿಯು ಏನ್ ಮಾಡ್ತಾರೆ ನಂತರ ಅದನ್ನು ಮರು ನೀಡಲಾಗುತ್ತದೆ ಅಂತ ಹೇಳ್ಬೋದು. ಇದು ಆ ಹೂ ಬಿಡುವ ಅಥವಾ ಪೊದೆಗಳನ್ನು, ಹಣ್ಣಿನ ಮರಗಳನ್ನು ಅಥವಾ ಅಡಿಕೆ ಮರಗಳಾಗಿರ್ಬೋದು, ಬಳ್ಳಿಗಳ ಅಡಿಯ ಅಡಿಯಲ್ಲಿ ಭೂಮಿಯನ್ನು ಏನ್ ಮಾಡ್ತವೆ ಸಹ ಒಳ ಒಳಗೊಂಡಿದೆ ಅಂತ ಹೇಳ್ಬೋದು. ಆದರೆ ಮರ ಅಥವಾ ಮರಕ್ಕಾಗಿ ಬೆಳೆದ ಮರಗಳ ಅಡಿಯಲ್ಲಿ ಭೂಮಿಯನ್ನು ಹೊರತುಪಡಿಸುತ್ತದೆ. ಈ ತರ ಜಮೀನುಗಳು ಅಥವಾ ಕೃಷಿಯೋಗ್ಯವಲ್ಲದ ಅಥವಾ ಶಾಶ್ವತ ಬೆಳೆಗಳ ಅಥವಾ ಅಡಿಯಲ್ಲಿ ಯಾವುದೇ ಭೂಮಿ ಸೇರಿವೆ, ಶಾಶ್ವತ ಯಾವುದೇ ಭೂಮಿಯನ್ನು ಸೇರಿ ಅಡಿಯಲ್ಲಿ ಸೇರಿಕೊಂಡಿದ್ದೇವೆ ಅಂತ ಹೇಳ್ಬೋದು. ಈ ತರ ಶಾಶ್ವತ ಹುಲ್ಲುಗಾವಲು ಆಗಿರ್ಬೋದು ಅಥವಾ ಹುಲ್ಲುಗಾವಲುಗಳು ಕಾಡುಗಳಾಗಿರ್ಬೋದು ಅಥವಾ ಕಾಡು ಪ್ರದೇಶಗಳಲ್ಲಿ ಏನ್ ಮಾಡೋದು ಅಂತರ್ ನಿರ್ಮಿತ ಪ್ರದೇಶಗಳನ್ನು ಅಥವಾ ರಸ್ತೆಗಳಾಗಿರ್ಬೋದು, ಆ ಅಂದ್ರೆ ಬಂಜರು ಭೂಮಿ ಆಗಿರ್ಬೋದು, ಈ ತರ ಏನ್ ಮಾಡಿತ್ತು ಭೂಮಿಗಳನ್ನು ಇತ್ಯಾದಿ ಭೂಮಿಗಳನ್ನು ಒಳಗೊಂಡಿದ್ದಾವೆ ಅಂತ ಹೇಳ್ಬೋದು. ಯಾವುದು ಕೃಷಿ ಯೋಗ್ಯ ಭೂಮಿಯಲ್ಲಿ. ಅದ್ರ ಬಗ್ಗೆ ಏನು ಮಾಡೋಣ ನಾವು ಇವಾಗ ಕೋಷ್ಟಕ ಮುಖಾಂತರ ಏನು ಮಾಡೋದು ತಿಳಿದುಕೊಳ್ಳೋಣ. ನೋಡಿ, ಕೋಷ್ಟಕದಲ್ಲಿ ಇದು ವರ್ಲ್ಡ್ ಮ್ಯಾಪ್ ಇದೆ, ಅಂದ್ರೆ ವರ್ಲ್ಡ್ ಆಗಿದೆ, ಕಂಟ್ರಿ ಆಗಿರ್ಬೋದು, ಕಂಟಿನ್ಯೂಟಿವ್ ಲ್ಯಾಂಡ್ ಆಗಿರ್ಬೋದು, ಕಂಟಿನ್ಯೂಟಿವ್ ಲ್ಯಾಂಡ್ ಅಥವಾ ಅರಬ್ ಲ್ಯಾಂಡ್ ಆಗಿರ್ಬೋದು, ಅರ್ಬಿಲ್ ಲ್ಯಾಂಡ್ ಆಗಿರ್ಬೋದು, ಪರ್ಮನೆಂಟ್ ಕ್ರಾಪ್ ಆಗಿರ್ಬೋದು, ಪರ್ಮನೆಂಟ್ ಕ್ರಾಪ್ಸ್ ಅದರ್ ಪರ್ಸೆಂಟ್ ಆಗಿರ್ಬೋದು, ಅದರ್ಸ್ ಲ್ಯಾಂಡ್, ಅದರ್ಸ್ ಅದರ್ ಉಳಿದ ಲ್ಯಾಂಡ್ ಅದ್ರ ಬಗ್ಗೆ ಏನು ಮಾಡಿದ್ವಿ ತಿಳಿದುಕೊಂಡಿದ್ದೇವೆ. ನಂತರ ಟೋಟಲ್ ಏರಿಯಾ ಅದ್ರ ಬಗ್ಗೆ ಏನು ಮಾಡಿದ್ದೇವೆ ತಿಳಿದುಕೊಂಡು ತಿಳಿದುಕೊಳ್ಳುತ್ತೇವೆ ಅಂತ ಹೇಳ್ಬೋದು. ಅಲ್ಲಿ ನೋಡಿ, ಇಂಡಿಯಾದ ಇಂಡಿಯಾದು ಟೋಟಲ್ ಎಷ್ಟಿದೆ ಅಂದರೆ ನೋಡಿ ಏನಾಗಿದೆ ಒಂದು ಒಂದು ಲಕ್ಷ ಕೋಟಿ ನಲವತ್ತೊಂಬತ್ತು ಸಾವಿರದ ಏನು ಮಾಡಿದೆ ಅಂದರೆ ಭೂಪ್ರದೇಶವನ್ನು ಹೊಂದಿದೆ. ಅಂದರೆ ನೋಡಿ, ಅದರ ಒಟ್ಟಾರೆ ಎಲ್ಲ ಲ್ಯಾಂಡ್ಗಳನ್ನು ಸೇರಿ ಕೃಷಿಗೆ ಯೋಗ್ಯ ಭೂಮಿ ಆದ ಮತ್ತು ಕೃಷಿಗೆ ಯೋಗ್ಯ ಇಲ್ಲದ ಭೂಮಿ ಆದ ಅದರ ಬಗ್ಗೆ ಎಲ್ಲರ ಬಗ್ಗೆ ಏನು ಮಾಡಿದ್ವಿ, ಎಷ್ಟು ಭೂಮಿ ಏನು ಮಾಡಿದ್ವಿ ತಿಳಿದುಕೊಂಡಿದ್ದೇವೆ ಅಂತ ಹೇಳ್ಬೋದು. ಎಷ್ಟು ಎಷ್ಟು ವರ್ ಎಷ್ಟನೇ ವರ್ಷದ ಡಾಟಾ ಇದು ಅಂದರೆ ಎರಡು ಸಾವಿರದ ಹನ್ನೊಂದರ ವಿಷಯವನ್ನು ಏನು ಮಾಡಿದ್ದೇವೆ, ವರ್ಷದ ಡಾಟಾವನ್ನು ತಿಳಿದುಕೊಂಡಿದ್ದೇವೆ. ಈ ಥರ ಏನು ಮಾಡಿದೇವಿ ನಾವು ಏನು ಮಾಡಿದೇವಿ ಕೆಲವೊಂದು ವಿಷಯಗಳನ್ನು ಏನು ಮಾಡಿದ್ವಿ ಕೃಷಿಯಲ್ಲಿ ನಾವೇನು ಮಾಡಿದ್ವಿ ತಿಳಿದುಕೊಳ್ಳುತ್ತೇವೆ ಅಂತ ಹೇಳ್ಬೋದು. ಈ ಥರ ಎಲ್ಲ ದೇಶ ಅಂದರೆ ಎಷ್ಟು ಹದಿನಾರು, ಇದರಲ್ಲಿ ಹದಿನಾರು. ನಂತರ ಉಳಿದ ದೇಶಗಳು ಏನಾಗಿದೆ ಅಂದರೆ ನೆಕ್ಸ್ಟ್ ನೋಡಿ, ಉಳಿದ ದೇಶಗಳು ನಾವು ನೋಡಿ ಈ ಥರ ಅಂದರೆ ಮೂವತ್ತೊಂಬತ್ತು ದೇಶಗಳಲ್ಲಾಗಿ ನಾವೇನು ಮಾಡಿದ್ದೀವಿ ಈ ಥರ ದೇಶಗಳ ಬಗ್ಗೆ ನಾವೇನು ಮಾಡಿದ್ದೀವಿ ತಿಳಿದುಕೊಂಡಿದ್ದೇವೆ ಅಂತ ಹೇಳ್ಬೋದು. ಈ ದೇಶಗಳ ಬಗ್ಗೆ ನಾವು ಈ ವಿಷಯವನ್ನು ನಾವು ತಿಳಿದುಕೊಳ್ಳುತ್ತೇವೆ ಅಂತ ಹೇಳ್ಬೋದು. ನೋಡಿ, ನೆಕ್ಸ್ಟ್ ನೋಡಿ, ಆಧುನಿಕ ಯುಗದ ಒಂದು ಕೃಷಿ ವಿಷಯ ಅಂದ್ರೆ ಆಧುನಿಕ ವಿಷ ಅಂದ್ರೆ ಏನಾಗಿದೆ, ಆಧುನಿಕ ಯುಗದಲ್ಲಿ ಯಾವ ರೀತಿ ಕೃಷಿಯನ್ನು ವ್ಯವಸಾಯವನ್ನು ಮಾಡುತ್ತಿದ್ದಾರೆ ಅದರ ಬಗ್ಗೆ ನಾವು ಏನಾಗಿದೆ ಅಂದರೆ ಇದನ್ನು ಒಂದು ಒಂದು ವಿಷಯವನ್ನು ಹೊಂದಿದೆ ಅಂತ ಹೇಳ್ಬೋದು. ಇದು ಹತ್ತೊಂಬತ್ತರ ಇಪ್ಪತ್ತೊಂದರ ಅಲ್ಲಿ ಏನಾಗಿದೆ ಅಂದ್ರೆ ಯಾವ ರೀತಿ ಕೃಷಿಯನ್ನು ಹೊಂದಿದೆ. ವಿಶ್ವಕೋಶವೊಂದರಲ್ಲಿ ಏನು ಪಡೆದ ಒಂದು ಛಾಯಾಚಿತ್ರದ ಮುಖಾಂತರ ಕುದುರೆ ಮೇಲ್ ಮೇವಿನ ಅಥವಾ ಹೂವಿನ ಅಥವಾ ಅಲ್ ಅಲ್ಪಾಲ್ ಹುಲ್ಲುವೊಂದನ್ನು ಉಳಿದಿರುವ ಒಂದು ಟ್ರ್ಯಾಕ್ಟರ್ ಮುಖಾಂತರ ಏನ್ ಮಾಡಿದೆ ಅಂದ್ರೆ ಒಂದು ಕೃಷಿ ವ್ಯವಸಾಯವನ್ನು ಹೊಂದಿದೆ ಅಂತ ಹೇಳ್ಬೋದು. ಏನಾಗಿದೆ ಅಂದ್ರೆ ಆಧುನಿಕ ಕೃಷಿ ವ್ಯವಸಾಯದಲ್ಲಿ ಈ ತರ ಕೃಷಿ ಅಂದ್ರೆ ಏನಾಗಿದೆ ಅಂದ್ರೆ ಒಂದು ಟ್ರ್ಯಾಕ್ಟರ್ ಮುಖಾಂತರ ಏನ್ ಮಾಡಿದ್ರು ವ್ಯವಸಾಯವನ್ನು ಮಾಡಲು ಬಳಸಿಕೊಂಡಿದ್ದರು ಅಂತ ಹೇಳ್ಬೋದು. ನಂತರ ಜೈವಿಕ ತಂತ್ರಜ್ಞಾನ ಯಾವ ರೀತಿ ಇದರ ಕಟಾವು ಕಾರ್ಯವನ್ನು ಸುಗಮಗೊಳಿಸಲು ಈ ರೀತಿ ಏನ್ ಮಾಡಿದರು ಆಧುನಿಕ ಕಾಲದಲ್ಲಿ ಏನ್ ಮಾಡೋದು ಆಧುನಿಕ ಕಾಲದಲ್ಲಿ ಬಳಸಿಕೊಂಡಿದ್ದರು ಅಂತ ಹೇಳ್ಬೋದು. ಅದರ ಬಗ್ಗೆನೂ ನಮ್ಮ ಆಧುನಿಕ ಕಾಲದಲ್ಲಿ ಒಂದು ಬೆಳವಣಿಗೆ ಒಂದು ಮಹತ್ವವನ್ನು ಕೊಡಲಾಗಿದೆ ಅಂತ ಹೇಳ್ಬೋದು.
ನಂತರ ನೋಡಿ ಏನಾಗಿದೆ ಅಂದ್ರೆ ಈ ರೀತಿ ಆಹಾರ ಸುರಕ್ಷೆಗಾಗಿ ಒಂದು ಹೆಚ್ಚಿನ ಒಂದು ಒಂದು ಸುಧಾರಣೆಯನ್ನು ಹೊಂದಿದೆ ಅಂತ ಹೇಳ್ಬೋದು. ಕೃತ್ರಿಮ ಅಂಟು ಅಂಟಿಸುವಿಕೆ ಅಥವಾ ಜಾನುವಾರುಗಳ ಸಮಸ್ಯೆಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಹೆಚ್ಚಿನ ಒಂದು ಸಮಸ್ಯೆಗಳನ್ನು ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಮತ್ತು ಸಸ್ಯನಾಶಕ್ಕೆ ಏನ್ ಮಾಡ್ತಾರೆ ಸಹಿಷ್ಣುತೆ ಮತ್ತು ಜಿ ಎಂ ಒ ಬೆಳವಣಿಗೆ ಏನ್ ಮಾಡಿದ್ದಾರೆ ಹೆಚ್ಚಿನದಾಗಿ ಮಾಡಿದ್ದಾರೆ. ಮತ್ತು ಕೀಟ ನಿರೋಧಕ ಜೀವ ಬೆಳೆಗಳನ್ನು ಏನ್ ಮಾಡಿದೆ ಜಿ ಎಂ ಅನ್ನು ಬೆಳವಣಿಗೆಯನ್ನು ತೋರಿದ್ದಾರೆ ಅಂತ ಹೇಳ್ಬೋದು. ನಂತರ ಏನಾಗಿದೆ ಅಂದ್ರೆ ಕೃಷಿಯಲ್ಲಿ ಹೆಚ್ಚಿನದಾಗಿ ಏನ್ ಮಾಡಿದ್ದಾರೆ ಸಂರಕ್ಷಣೆಗಾಗಿ ಏನ್ ಮಾಡಿದ್ದಾರೆ ಮತ್ತು ಆರ್ಥಿಕ ಸ್ಥೈರ್ಯವನ್ನು ಏನ್ ಮಾಡಿದ್ದಾರೆ ಸುರಕ್ಷತೆಯನ್ನು ಮಾಡಿದ್ದಾರೆ. ನಂತರ ಪರಿಸರ ಪ್ರಭಾವ ಅದರ ಬಗ್ಗೆ ಏನು ಮಾಡಿದ್ದಾರೆ ಸಂರಕ್ಷ ಒಂದು ಸುಧಾರಣೆಯನ್ನು ಮಾಡಿದ್ದಾರೆ. ನಂತರ ಆಹಾರ ಗುಣಮಟ್ಟ ಅಥವಾ ಆಹಾರದ ಸರಬರಾಜು ಸಮಂಜಸವಾದ ಅಥವಾ ತಿಳಿದಿರುವಂತ ಗುಣಮಟ್ಟದಿಂದ ಏನ್ ಮಾಡಿದ್ದಾರೆ ಕೂಡಿರಬೇಕು ಎಂದು ಏನು ಮಾಡ್ತಾರೆ ಖಾತ್ರಿಪಡಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು ಆಧುನಿಕ ಕಾಲದಲ್ಲಿ. ನಂತರ ಆಧುನಿಕ ಅಂದ್ರೆ ಆಹಾರದ ಸುರಕ್ಷತೆ ಮತ್ತು ಆಹಾರದ ಸರಬರಾಜು ಅಥವಾ ಮಾಲಿನ್ಯದಿಂದ ಮುಕ್ತ ಅಂದ್ರೆ ಮುಕ್ತವಾಗಿರ್ಬೇಕು ಅಂತ ಏನ್ ಮಾಡಿದ್ದಾರೆ ಅದರ ಬಗ್ಗೆ ಏನ್ ಮಾಡಿದ್ದಾರೆ ಸರ್ಕಾರವನ್ನು ಅಥವಾ ಆಧುನಿಕ ಕಾಲದಲ್ಲಿ ಒಂದು ಕಾಳಜಿಯನ್ನು ವಹಿಸ್ತಾರೆ ವಹಿಸಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಕೃಷಿಯಲ್ಲಿ ಆಹಾರ ಭದ್ರತೆ ಅಥವಾ ಜನ ಸಮುದಾಯದ ಅಗತ್ಯತೆಗಳು ಮತ್ತು ಆಹಾರದ ಸರಬರಾಜು ಪೂರೈಸುವ ಎಂಬುದನ್ನು ಖಾತ್ರಿಪಡಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಬಡತನವನ್ನು ತಗ್ಗಿಸುವುದು ಅಂದ್ರೆ ಬಡತನವನ್ನು ಕಡಿಮೆ ಮಾಡಲು ಏನ್ ಮಾಡಿದ್ದಾರೆ ಅದರ ಬಗ್ಗೆ ಒಂದು ಗುರಿಯನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಏನ್ ಮಾಡಿದ್ವಿ ಈ ರೀತಿ ನಾವೇನ್ ಮಾಡಿದ್ವಿ ಏನ್ ಮಾಡಿದ್ವಿ ಕೃಷಿ ಬಗ್ಗೆ ತಿಳಿದುಕೊಂಡಿದ್ದೇವೆ. ನೋಡಿ, ನಾವು ಕೆಲವೊಂದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಂಪಲ್ ಆಗಿ ಒಂದು ಕೃಷಿಯ ಬಗ್ಗೆ ಏನ್ ಮಾಡಿದೀವಿ ನಾರ್ಮಲ್ ಆಗಿ ತಿಳಿದುಕೊಂಡಿದ್ದೀವಿ. ನಂತರ ಏನ್ ಮಾಡೋಣ ಮುಂದಿನ ಕ್ಲಾಸಲ್ಲಿ ಈ ತರ ಒಂದು ಇನ್ನಿತರ ಕೆಲವು ಮತ್ತೊಂದು ಮಾಹಿತಿಗಳ ಬಗ್ಗೆ ಏನ್ ಮಾಡೋಣ ತಿಳಿದುಕೊಳ್ಳೋಣ ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು.